RCB ಗೆದ್ದ ಬಳಿಕ ಫಿಲಿಪ್ ಸಾಲ್ಟ್ ಹೇಳಿದ್ದೇನು? ವಿರಾಟ್ ಕೊಹ್ಲಿ ಬಗ್ಗೆ ಮಾತನಾಡಿದ್ದಾರೆ. ಸಾಲ್ಟ್ ವಿರಾಟ್ ಕೊಹ್ಲಿ ಬೆಂಕಿಯಾದಂಥ ಪಾರ್ಟ್ನರ್ಶಿಪ್ ಕೊಟ್ಟರು. ಅದಕ್ಕೆ RCB ತಂಡ ಕಂಫರ್ಟಬಲ್ ಆಗಿ ಗೆಲ್ತು. ಫಿಲಿಪ್ ಸಾಲ್ಟ್ ಅವರ ಬ್ಯಾಟಿಂದ ಸೂಪರ್ ಆದಂಥ ರನ್ಸು ಬಂದಿದೆ. 31 ಬಾಲ್ಗೆ 56 ರನ್ಗಳನ್ನು ಹೊಡೆದ್ರು, 181 ಸ್ಟ್ರೈಕ್ ರೇಟು. ಅದಕ್ಕೆ ಫಿಲ್ ಸಾಲ್ಟ್ ಅವರು ಏನು ಹೇಳ್ತಾರೆ ಗೊತ್ತಾ? ನಾನು ವಿರಾಟ್ ಕೊಹ್ಲಿ ಜೊತೆ ಪಾರ್ಟ್ನರ್ಶಿಪ್ ಬ್ಯಾಟಿಂಗ್ ಮಾಡಿದ್ದು ನನಗೆ ಸಖತ್ ಇಷ್ಟ ಆಯಿತು. ವಿರಾಟ್ ಕೊಹ್ಲಿ ಮತ್ತೊಂದು ಕೂಡ ನನಗೆ ಸಪೋರ್ಟ್ ಕೊಡ್ತಿದ್ರು. Batting with Virat Kohli and putting a partnership with him was really pleasing ಅಂತ ಅವರು ಬಿಗ್ಗೆಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ IPL ಪ್ರಮುಖ ಫಸ್ಟ್ ಮ್ಯಾಚ್ನ ಗೆದ್ದ ನಂತರ. ಇದು ಫಿಲಿಪ್ ಸಾಲ್ಟ್ ಹೇಳಿದ್ದು ವಿರಾಟ್ ಕೊಹ್ಲಿ. RCB ತಂಡ 174ಗೆ ಕಟಾಕ್ತು. 175 ಟಾರ್ಗೆಟು. ಕೃಣಾಲ್ ಪಾಂಡ್ಯ ಸೂಪರಾಗಿ ಬೌಲಿಂಗ್ ಮಾಡಿದ್ರು. ಬ್ಯಾಟಿಂಗ್ ಆಡಿದ್ದು RCB ತಂಡ. RCB ತಂಡದ ಬ್ಯಾಟಿಂಗ್ ನೋಡಿ ಎಲ್ಲ ಅಭಿಮಾನಿಗಳು ಕೂಡ ಶಾಕ್ ಆಗಿದ್ದಾರೆ, ಇಷ್ಟೆಲ್ಲ ಚೆನ್ನಾಗಿ ಆಡ್ತಾರ ನಮ್ಮ ತಂಡ ಅಂತ. IPL 2025 RCB ತಂಡ ಗೆಲ್ಲಲೇಬೇಕಾದರೆ ಈ ಒಂದು ಪ್ಯಾಟ್ರನ್ನ ಇಟ್ಕೊಂಡು ಹೋಗಬೇಕಾಗುತ್ತೆ. ಟಾಸ್ ಗೆಲ್ಲಬೇಕು, ಮೊದಲು ಬೌಲಿಂಗ್ ಮಾಡಬೇಕು, ನೆಕ್ಸ್ಟ್ ಏನು ಬೇಕಾದ್ರೆ ಮಾಡ್ಬೋದು. ಭುವನೇಶ್ವರ್ ಕುಮಾರ್ ಅವರು ಫಸ್ಟ್ ಮ್ಯಾಚ್ ಆಡಿಲ್ಲ, ಯಾಕೆ? ಮುಂದಿನ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ವಿಡಿಯೋನ ಶೇರ್ ಮಾಡಿ, ನನ್ನ ಅಕೌಂಟ್ನ ಫಾಲೋ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. RCB ಮೊದಲ ಪಂದ್ಯ ಗೆದ್ದಿದೆ, ಈ ಸಲ ಕಪ್ ನಮ್ಮದೇ, ಬರೆದಿಟ್ಕೊಳ್ಳಿ. ಫಸ್ಟ್ ಮ್ಯಾಚ್ ಅಭಿಮಾನಿ ದೇವರುಗಳಿಗೆ ಪರಪಡೆ.